ಹಾಂ ಸರ್, ಹೇಳಿ ಸರ್, ಏನಾಗಿತ್ತು ಇವತ್ತು ಕಚೇರಿ ಜಪ್ತಿ ಮಾಡ್ತಿದ್ದಾರೆ?
2020ರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡ್ರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ ಸರ್. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು?
ನಾವು ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ,
ಅದು ಆ ಊರವರು ಸರ್.
ಎಷ್ಟು ವಶಪಡಿಸ್ಕೊಂಡಿದ್ರು ಜಮೀನು ನಿಮ್ಮದು?
ಜಮೀನು 1 ಎಕರೆ 17 ಕುಂಟೆ ವಶಪಡಿಸ್ಕೊಂಡವ್ರೆ.
ಹಾಂ ಹಾಂ, ಎಷ್ಟು ಪರಿಹಾರ ಕೊಡಬೇಕಾಗಿತ್ತು?
ಇನ್ನು 84,04,713 ರೂಪಾಯಿ ದುಡ್ಡು ಬರಬೇಕಾಯ್ತು.
ಹಾಂ ಹಾಂ ಹಾಂ, ಯಾವಾಗಿಂದ, ಯಾವ ಇಸ್ವಿಲಾಗಿದ್ದು, ಏನು?
ಅದಕ್ಕೆ ಅಲ್ಲಿ ಆರ್ಡ್ರಾಗಿ 2020ರಲ್ಲಿ ಆರ್ಡ್ರ್ ಆಗದೆ, ಕೋರ್ಟ್ ಆರ್ಡ್ರ್ ಆದರೂ ದುಡ್ಡು ಕಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ.
ಪರಿಹಾರ ಕೊಡಬೇಕಂತ. ಹಾಂ
ಅದಕ್ಕೋಸ್ಕರ ಏನು ಕೇಳಿದ್ರೆ ಇಲ್ಲ ಕಟ್ತೀವಿ, ನಾಳೆಗೆ ನಾಳ್ದು ವರ್ಷ ಹಿಂಗೆ ಹೇಳ್ಕೊ ಬರ್ತಾಯಿದ್ದಾರೆ ಅಷ್ಟೇ.
ಏನಂತಾರೆ?
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ಲಾಯರು ಜಪ್ತಿ ಮಾಡ್ತಾರೆ, ಹಾಗೆ ಮಾಡ್ತಾರೆ.
5 ವರ್ಷದಿಂದನೇ ಹಿಂಗೆ ಇರ್ತಾರೆ.
5-6 ವರ್ಷವೇ ಆಯಿತು.
ಹಾಂ,
ಅಷ್ಟೆ
ಇವಾಗ ಏನು ಕಚೇರಿಲಿ ಇದ್ದ ಸಾಮಾನುಗಳನ್ನೆಲ್ಲ ಜಪ್ತಿ ಮಾಡಿ.
ಜಪ್ತಿ ಮಾಡ್ತಾರೆ.
ಏನಂತಾರೆ ಅಧಿಕಾರಿಗಳು?
ಕೇಳಿದ್ರೆ ನಾವೇ ನಮ್ಮ ಲಾಯರ್ ಕೇಳ್ತಾರೆ, ಕೇಳಿ ನಮ್ಮ ಲಾಯರ್ ಕೇಳ್ತಾರೆ, ಹೇಳ್ತಾರೆ.
ಹಾಂ ಹಾಂ, ಅಂದರೆ ನಿಮ್ಮ ಜಮೀನನ್ನು ವಶಪಡಿಸ್ಕೊಂಡ್ರು ನಾಲೆಗೆ.
ವಶಪಡಿಸ್ಕೊಂಡು ನಾಳೆ
ಹಾಂ, ಆವಾಗಿಂದನೂ ಕೂಡ ಏನು ಬೇಜವಾಬ್ದಾರಿಯಿಂದ ಹೇಳ್ತಿದ್ರು,
ಜವಾಬ್ದಾರಿ ಹೇಳ್ತಾರೆ. ಕೇಳಿದ್ರೆ ನಮ್ಗೆ ಯಾರಿಗೂ ಏನು ಉತ್ತರನೇ ಕೊಡಲ್ಲ ಅವರು.
ಉತ್ತರನೇ ಕೊಡ್ತೀವಿ.
ಕಟ್ತೀನಿ ಕಟ್ತೀನಿ ಅಂತ ಅಂತಾರೆ. ನಾವು ತಿರುಗಿ ತಿರುಗಿ ಸಾಕಾಗತ್ತೆ ಕಣಪ್ಪ, ಅದಕ್ಕೆ ಬಂದೀವಿ.
ದುಡ್ಡು ಕೊಡೋದಕ್ಕೆ ಏನಾರು ಕೇಳ್ತಾರ, ಲಂಚ ಏನಾರು?
ಕೇಳ್ದಕ್ಕಿನ್ನ ಇಲ್ಲಪ್ಪ, ನಾವೇನು ಅವತ್ತು ಕೊಟ್ಟಿವಲ್ಲ, ದುಡ್ಡೇ ಕಟ್ಟಿವಲ್ಲ, ಕೊಟ್ಟಲ್ಲ ಲಂಚಲ್ಲಿ ಕೊಟ್ಟಿರಿ.
ಹಾಂ ಹಾಂ ಹಾಂ,
ದುಡ್ಡು ಕಟ್ಟೋರಲ್ವ, ದುಡ್ಡೇನು ಕಟ್ಟಿಲ್ವಲ್ಲ.
ಇವಾಗ ನಿಮ್ಮ ಜಮೀನು ಕಳ್ಕೊಂಡಿರೋದಕ್ಕೆ ಪರಿಹಾರ ಕೇಳ್ತಾ ಇದ್ದೀವಿ.
ಪರಿಹಾರ ಕೇಳ್ತಾಯಿದ್ದೀವಿ.
ನಿಮ್ಮ ಹೆಸರು?
ಜವರೇಗೌಡ, ಹೆಬ್ಬೆರಳು.
ಸ್ವಲ್ಪನೂ ಕೊಟ್ಟಿಲ್ವಾ?
ಸ್ವಲ್ಪ ಬಂದಿದೆ, ಸ್ವಲ್ಪ ಕಟ್ಟಿ ಸ್ವಲ್ಪ ಬಂದಿದೆ, ಇನ್ನೂ ಸ್ವಲ್ಪ ಬರಬೇಕು, ಮತ್ತೆ ಕಾಯ್ತಾಯಿದೆ.
ಎಷ್ಟು ಬಂದಿದೆ? ಎಷ್ಟು ಬಂದೈತೆ?
ಮಗಳು ಮದುವೆ ಬೇರೆ ಬಂದದ ಈಗ, ಅದಕ್ಕೆ ಅಮೌಂಟ್ಗೆ ಬಂದಿವಿ ಕಣಪ್ಪ.
ಹಾಂ ಹಾಂ ಹಾಂ, ಓಕೆ. ನಿಮ್ಮ ಹೆಸರು?
ಜವರೇಗೌಡ, HOT.